ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಇವತ್ತು ಆರರಿಂದ ಹತ್ತನೇ ತರಗತಿಯ ವ್ಯಾಕರಣಾಂಶ ಮಾಹಿತಿನಲ್ಲಿ ಕ್ರಿಯಾಪ್ರಕೃತಿ ಮತ್ತು ಧಾತು ಈ ಒಂದು ವಿಷಯವಾಗಿ ಮಾತು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ ಮಾಡ್ತಾ ಬನ್ನಿ ಇವತ್ತು ಧಾತು ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವ್ಯಾಕರಣಾಂಶದಲ್ಲಿ ನಾವು ಈ ಒಂದು ಧಾತು ಪದವನ್ನ ಕ್ರಿಯಾಪದಗಳ ಮೂಲ ರೂಪವನ್ನ ನಾವು ಧಾತು ಅಂತ ಹೇಳ್ತೀವಿ. ಇನ್ನು ಕ್ರಿಯಾಪದದ ಬಗ್ಗೆ ಮಾಹಿತಿ ಬೇಕಂದ್ರೆ ಆರರಿಂದ ಹತ್ತನೇ ತರಗತಿಯ ವ್ಯಾಕರಣಾಂಶ ಎನ್ನುವಂತಹ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ನೀವು ಪ್ಲೇ ಲಿಸ್ಟಿಗೆ ಹೋಗಿ ಕ್ರಿಯಾಪದದ ಬಗ್ಗೆ ಮತ್ತು ಕ್ರಿಯಾ ಪ್ರಕೃತಿ ಬಗ್ಗೆ ನೀವು ತಿಳ್ಕೊಳ್ಬೋದು. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ತಡ ಮಾಡೋದ್ ಬೇಡ, ತರಗತಿಯನ್ನ ಶುರು ಮಾಡೋಣ. ಹಿಂದಿನ ಅಧ್ಯಾಯಗಳಲ್ಲಿ ಕ್ರಿಯಾಪದದ ರೂಪಗಳನ್ನ ಪರಿಚಯಿಸ್ ಮಾಡಿಕೊಂಡಿದ್ದೇವಲ್ಲವೇ? ಅಂದ್ರೆ ಕ್ರಿಯಾಪದವನ್ನ ಪರಿಚಯ ಮಾಡ್ಕೊಟ್ಟಿದ್ದೀನಿ ನಾನು, ಅದಕ್ಕೆ ಹೇಳ್ತಿರುವಂತದ್ದು. ಕ್ರಿಯಾಪದದ ಮೂಲ ರೂಪವನ್ನ ಕ್ರಿಯಾಪ್ರಕೃತಿ ಅಥವಾ ಧಾತು ಎಂದು ಕರೆಯುತ್ತೇವೆ. ನೋಡಿ, ಇದು ತುಂಬಾನೇ ಮುಖ್ಯವಾದಂತಹ ಒಂದು ವಿವರಣೆ ಅಂತ ಹೇಳ್ಬೋದು. ನಿಮ್ಗೆ ಕೇಳ್ಬೋದು, ಧಾತು ಎಂದರೇನು ಅಥವಾ ಕ್ರಿಯಾ ಪ್ರಕೃತಿ ಎಂದರೇನು ಅಂತ ಕೇಳಿದಾಗ ನೀವು ಇದನ್ನ ಬರಿಬೇಕಾಗುತ್ತೆ. ಕ್ರಿಯಾಪದದ ಮೂಲ ರೂಪವನ್ನ ಏನಂತ ಕರಿತೀವಿ ನಾವು? ಕ್ರಿಯಾಪದದ ಮೂಲ ರೂಪವನ್ನ ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರಿತೀವಿ. ನೋಡಿ, ಗಮನಿಸಿ, ಇಲ್ಲಿ ಕ್ರಿಯಾ ಪ್ರಕೃತಿ ಮತ್ತು ಧಾತು ಎರಡನ್ನು ಒಂದೇ. ಉದಾಹರಣೆಯನ್ನ ಕೊಟ್ಟಿದ್ದೀನಿ ನೋಡಿ, ಗಮನಿಸಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ತಿನ್ನುತ್ತಾನೆ, ತಿನ್ನುತ್ತಾಳೆ, ತಿನ್ನುತ್ತದೆ, ತಿನ್ನುವರು, ತಿನ್ನಲಿ, ತಿಂದರು, ತಿಂದಿತು, ಈ ಒಂದು ಮುಂತಾದ ಕ್ರಿಯಾಪದಗಳ ಮೂಲ ರೂಪವನ್ನ ನಾವು ನೋಡಿದಾಗ ಈ ಒಂದು ಮೂಲ ರೂಪ ಏನಾಗಿರುತ್ತೆ? ತಿನ್ನು ಆಗಿರುತ್ತೆ. ನೋಡಿ, ಇಷ್ಟೂ ಪದಗಳ ಒಂದು ಅಂಶಗಳನ್ನ ಗಮನಿಸಿದಾಗ ಈ ಒಂದು ಎಲ್ಲಾ ಒಂದು ಕ್ರಿಯಾಪದಗಳ ಮೂಲ ರೂಪ ಏನಾಗಿರುತ್ತೆ? ತಿನ್ನು ಅನ್ನುವಂಥದ್ದನ್ನ ಗಮನಿಸ್ಬೇಕು. ಇದೇ ರೀತಿಯಲ್ಲಿ ನಾವು ಭೂತಕಾಲ, ವರ್ತಮಾನ ಕಾಲ ಹಾಗೂ ಭವಿಷ್ಯತ್ ಕಾಲಗಳನ್ನ ಪರಿಚಯ ಮಾಡಿಕೊಂಡಿದ್ದೇವೆ. ಅಂದ್ರೆ ಕಳೆದ ವಿಡಿಯೋದಲ್ಲಿ ನಾನು ಕಾಲಗಳ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ಪ್ಲೇ ಲಿಸ್ಟ್ ಅಲ್ಲಿ ಇದೆ. ಆರರಿಂದ ಹತ್ತನೇ ತರಗತಿಯ ಒಂದು ವ್ಯಾಕರಣಾಂಶ ಎನ್ನುವಂತಹ ಪ್ಲೇ ಲಿಸ್ಟ್ ಅಲ್ಲಿ ನಾನು ತರಗತಿಯನ್ನ ಮಾಡಿದ್ದೀನಿ ಕಾಲಗಳಿಗೆ ಸಂಬಂಧಪಟ್ಟಂತೆ. ದಯವಿಟ್ಟು ನೀವು ಪ್ಲೇ ಲಿಸ್ಟ್ಗೆ ಹೋಗಿ ತಿಳ್ಕೊಳ್ಬಹುದು. ಇನ್ನು ಈ ಮೇಲಿನ ತಿನ್ನು ಎಂಬ ಧಾತುವು ಮೂಲಭೂತ ಒಂದಾಗಿದೆ, ಭೂತದ್ದಾಗಿದೆ ಅಂತ ಹೇಳ್ಬೋದು ತಿನ್ನು. ಇನ್ನು ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳ ಕ್ರಿಯಾರೂಪದ ಮತ್ತು ರೂಪ ಪಡೆದಿರುವುದನ್ನ ಈ ಕೆಳಗಿನ ಪಟ್ಟಿಯಿಂದ ಅರ್ಥ ಮಾಡ್ಕೊಳ್ಬೋದು ನಾವು. ಅಂದ್ರೆ ಕೆಲವೊಂದು ಒಂದು ಕೋಷ್ಟಕವನ್ನ ತೋರಿಸ್ತೀನಿ ನಾನು, ಆ ಕೋಷ್ಟಕದ ಆಧಾರದ ಮೇಲೆ ನೀವು ಕೆಲವೊಂದು ಅಂಶಗಳನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಇಲ್ಲಿ ಗಮನಿಸಿ, ಒಂದೇ ಒಂದ್ ಪದ ಯಾವುದು? ತಿನ್ನು, ಅಂದ್ರೆ ಧಾತು ಪದ. ಈ ಧಾತು ಪದವನ್ನ ಇಲ್ಲಿ ನೋಡಿ ಗಮನಿಸಿ, ಈ ಧಾತುನಲ್ಲಿ ವರ್ತಮಾನ ಕಾಲದಲ್ಲಿ ಯಾವ ರೀತಿಯಾಗಿರುತ್ತೆ, ಇನ್ನು ಭೂತಕಾಲ ಮತ್ತೆ ಭವಿಷ್ಯತ್ ಕಾಲ, ಇವುಗಳಲ್ಲೇ ಏಕವಚನ ಮತ್ತು ಬಹುವಚನದಲ್ಲಿ ಯಾವ ರೀತಿಯಾಗಿ ಪ್ರತಿಯೊಂದು ಕಾಲಗಳಲ್ಲೂ ನಾವು ನೋಡ್ಬೋದು. ಜೊತೆಗೆ ಇವುಗಳನ್ನ ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷದಲ್ಲಿ ಯಾವ ರೀತಿ ನಾವು ಈ ಧಾತು ಪದಗಳನ್ನ ಬಳಸ್ಬೋದು, ಕ್ರಿಯಾಪದಗಳನ್ನ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವು ಗಮನವನ್ನ ಇಟ್ಟು ಕೇಳುವಂತ ಪ್ರಯತ್ನವನ್ನ ಮಾಡ್ಬೇಕು. ತಿನ್ನು ಎನ್ನುವಂತಹ ಧಾತು ಪದವನ್ನ ಗಮನಿಸಿದಾಗ ಇಲ್ಲಿ ನೋಡ್ತಾ ಹೋಗಿ, ವರ್ತಮಾನ ಇದೆ, ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ. ಈ ಒಂದು ಮೂರು ಕಾಲಗಳಲ್ಲಿ ತಿನ್ನು ಎನ್ನುವಂತಹ ಧಾತು ಪದ ಏಕವಚನದಲ್ಲಿ ಯಾವ ರೀತಿಯಾಗಿ ಪ್ರಥಮ ಪುರುಷದಲ್ಲಿ ಬಳಸ್ತೇವೆ ಎನ್ನುವಂಥದ್ದು, ಇನ್ನು ಬಹುವಚನದಲ್ಲಿ ಯಾವ ರೀತಿ ನಾವು ಮಧ್ಯಮ ಪುರುಷದಲ್ಲಿ ಬಳಸ್ತೀವಿ ಎನ್ನುವಂಥದ್ದು, ಇನ್ನು ಏಕವಚನದಲ್ಲಿ ಮತ್ತೆ ಬಹುವಚನದಲ್ಲಿ ಯಾವ ರೀತಿ ಭೂತಕಾಲದಲ್ಲಿ ನಾವು ಬಳಸ್ತೀವಿ ಈ ಮೂರು ಅಂಶಗಳನ್ನ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಇನ್ನು ಭವಿಷ್ಯದಲ್ಲಿ ಕೂಡ ಅಷ್ಟೇ ಏಕವಚನ ಬಹುವಚನದಲ್ಲಿ ಯಾವ ರೀತಿ ನಾವು ಈ ಮೂರು ಅಂಶಗಳಲ್ಲಿ ಬಳಸ್ತೀವಿ ಅನ್ನುವಂಥದ್ದನ್ನ ನಾವು ತುಂಬಾ ಮುಖ್ಯ ಅನ್ನುವಂಥದ್ದನ್ನ ಗಮನಿಸಿ. ಇಲ್ಲಿ ನೋಡ್ತಾ ಹೋಗೋಣ ಒಂದೊಂದಾಗೆ. ವರ್ತಮಾನ ಕಾಲದಲ್ಲಿ ಈ ತಿನ್ನು ಎನ್ನುವಂತಹ ಒಂದು ಧಾತುವಿನ ಕ್ರಿಯಾಪದ ಏನಾಗಿರುತ್ತಂದ್ರೆ, ಅವನು ಎನ್ನುವಂಥದ್ದು ಪ್ರಥಮ ಪುರುಷ ಆಗಿದ್ರೆ ತಿನ್ನುತ್ತಾನೆ ಎನ್ನುವಂಥದ್ದು ಏನಾಗಿರುತ್ತೆ, ಕ್ರಿಯಾಪದ ಆಗಿರುತ್ತೆ. ಇದನ್ನ ಬಹುವಚನದಲ್ಲಿ ನೋಡಿದಾಗ ತಿನ್ನುತ್ತಾರೆ ಆಗುತ್ತೆ. ಗಮನಿಸಿ, ಅವನು ಅನ್ನುವಂಥದ್ದು ಪ್ರಥಮ ಪುರುಷ, ತಿನ್ನುತ್ತಾನೆ ಎನ್ನುವಂಥದ್ದು ಏಕವಚನದಲ್ಲಿ, ತಿನ್ನುತ್ತಾರೆ ಎನ್ನುವಂಥದ್ದು ಬಹುವಚನದ ಕ್ರಿಯಾಪದ. ಇನ್ನು ಭೂತಕಾಲದಲ್ಲಿ ನೋಡಿದಾಗ ತಿಂದನು, ಇನ್ನು ತಿಂದರು, ಅದನ್ನೇ ಭವಿಷ್ಯತ್ ಕಾಲದಲ್ಲಿ ನೋಡಿದಾಗ ತಿನ್ನುವನು, ತಿನ್ನುವರು. ಗಮನಿಸಿ, ಇದೇ ರೀತಿಯಾಗಿ ಇಲ್ಲಿ ಭೂತಕಾಲದಲ್ಲಿ ತಿಂದನು, ಬಹುವಚನದಲ್ಲಿ ಏಕವಚನದಲ್ಲಿ ತಿಂದನು ಆದ್ರೆ ಬಹುವಚನದಲ್ಲಿ ತಿಂದರು ಆಗುತ್ತೆ. ಇನ್ನು ಭವಿಷ್ಯತ್ ಕಾಲದಲ್ಲಿ ಏಕವಚನದಲ್ಲಿ ತಿನ್ನುವನು, ಬಹುವಚನದಲ್ಲಿ ತಿನ್ನುವರು. ಇನ್ನು ವರ್ತಮಾನ ಕಾಲದಲ್ಲಿ ಅವಳು ಎನ್ನುವಂಥದ್ದು ಪ್ರಥಮ ಪುರುಷ, ಇದು ವರ್ತಮಾನದಲ್ಲಿ ತಿನ್ನುತ್ತಾಳೆ, ವರ್ತಮಾನದಲ್ಲೇ ಬಹುವಚನ ತಿನ್ನುತ್ತಾರೆ. ಭೂತಕಾಲದಲ್ಲಿ ಏಕವಚನ ತಿಂದಳು, ಭೂತಕಾಲದಲ್ಲಿ ಬಹುವಚನದಲ್ಲಿ ತಿಂದರು. ಭವಿಷ್ಯತ್ ಕಾಲದಲ್ಲಿ ಏಕವಚನ ತಿನ್ನುವಳು, ಬಹುವಚನದಲ್ಲಿ ತಿನ್ನುವರು. ಇನ್ನು ಏಕವಚನದಲ್ಲಿ ವಸ್ತುಗಳಿಗೆ ಹೇಳುವಂತ ಸಂದರ್ಭದಲ್ಲಿ ಅದು ತಿನ್ನುತ್ತದೆ. ಏಕವಚನದಲ್ಲಿ ಇಲ್ಲಿ ಅದು ಎನ್ನುವಂಥದ್ದು ಪ್ರಥಮ ಪುರುಷ ಅನ್ನುವಂಥದ್ದನ್ನ ಗಮನಿಸಬೇಕು. ಏಕವಚನದಲ್ಲಿ ತಿನ್ನುತ್ತದೆ, ಬಹುವಚನದಲ್ಲಿ ತಿನ್ನುತ್ತವೆ. ಭೂತಕಾಲದಲ್ಲಿ ಏಕವಚನದಲ್ಲಿ ತಿಂದಿತು, ಬಹುವಚನದಲ್ಲಿ ತಿಂದವು. ಭವಿಷ್ಯತ್ ಕಾಲದಲ್ಲಿ ಏಕವಚನದಲ್ಲಿ ತಿನ್ನುವುದು, ಬಹುವಚನದಲ್ಲಿ ತಿನ್ನುವವು. ನೋಡಿ, ಗಮನಿಸ್ತಾ ಹೋಗ್ಬೇಕು. ಇಲ್ಲಿ ನಾವು ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಈ ಮೂರು ಕಾಲಗಳ ಆಧಾರದ ಮೇಲೆ ಏಕವಚನದಲ್ಲಿ ಯಾವ ರೀತಿ ಇರುತ್ತೆ, ಬಹುವಚನದಲ್ಲಿ ಯಾವ ರೀತಿ ಕ್ರಿಯಾಪದ ಸೃಷ್ಟಿಯಾಗುತ್ತೆ ಅನ್ನೋಂಥದ್ದನ್ನ ನಾವು ನೋಡ್ತಾ ಹೋಗ್ತಿದೀವಿ. ಇನ್ನು ಆ ಏಕವಚನ ಬಹುವಚನದ ಜೊತೆಗೆ ಇಲ್ಲಿ ನಾವು ಪುರುಷಗಳನ್ನು ನೋಡ್ತೇವೆ. ಅಂದ್ರೆ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಅಂತ ಹೇಳ್ತೀವಿ. ಇಲ್ಲಿ ಪ್ರಥಮ ಪುರುಷ ಅಂದ್ರೆ ಅವನು, ಅವಳು, ಅದು ಬರುತ್ತೆ. ಇನ್ನು ಮಧ್ಯಮ ಪುರುಷ ಅಂದ್ರೆ ನೀನು, ನೀವು ಬರುತ್ತೆ. ಉತ್ತಮ ಪುರುಷ ಅಂದ್ರೆ ನಾನು, ನಾವು ಬರುತ್ತೆ ಬಹುವಚನದಲ್ಲಿ. ಅದನ್ನ ನಾವು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಂಡಿರ್ಬೇಕು. ಇನ್ನು ಮಧ್ಯಮ ಪುರುಷದಲ್ಲಿ ಗಮನಿಸ್ತಾ ಹೋಗೋಣ. ಮಧ್ಯಮ ಪುರುಷದಲ್ಲಿ ಗಮನಿಸ್ತಾ ಹೋಗಿ, ಇಲ್ಲಿ ಏಕವಚನದಲ್ಲಿ ಮಧ್ಯಮ ಪುರುಷ ನೀನು ವರ್ತಮಾನದಲ್ಲಿ ತಿನ್ನುತ್ತೀಯೇ, ತಿನ್ನುತ್ತೀರಿ. ಇಲ್ಲಿ ಭೂತದಲ್ಲಿ ತಿಂದೆ, ತಿಂದಿರಿ. ನೋಡ್ತಾ ಹೋಗೋಣ. ಇನ್ನು ತಿನ್ನುವೆ, ತಿನ್ನುವಿರಿ ಎನ್ನುವಂಥದ್ದು. ಇವಿಷ್ಟು ಅಂಶಗಳನ್ನ ನಾವು ಗಮನಿಸ್ತಾ ಹೋಗ್ಬೇಕು. ಗಮನಿಸ್ತಾ ಹೋದ್ರೆ ತುಂಬಾ ಸಂಪೂರ್ಣವಾದಂತಹ ತರಗತಿ ನಮ್ಗೆ ಅರ್ಥ ಆಗುತ್ತೆ. ಈ ರೀತಿಯಾಗಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ಇನ್ನು ಉತ್ತಮ ಪುರುಷದಲ್ಲಿ ಯಾವ ರೀತಿ ವರ್ತಮಾನ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಎನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಇಲ್ಲಿ ಉತ್ತಮ ಪುರುಷ ಅಂದ್ರೇನು? ನಾನು, ನಾವು ಎನ್ನುವಂಥದ್ದು. ಏಕವಚನದಲ್ಲಿ ನಾನು, ಬಹುವಚನದಲ್ಲಿ ನಾವು. ನಾನು ತಿನ್ನುತ್ತೇನೆ, ತಿನ್ನುತ್ತೇವೆ, ನಾವು ತಿನ್ನುತ್ತೇವೆ ಅಂತ ಬರುತ್ತೆ. ಏಕವಚನದಲ್ಲಿ ತಿಂದೆನು, ಬಹುವಚನದಲ್ಲಿ ತಿಂದೆವು, ಭೂತಕಾಲಕ್ಕೆ ಗಮನಿಸಿ. ಇನ್ನು ಭವಿಷ್ಯತ್ ಕಾಲಕ್ಕೆ ತಿನ್ನುವೆನು, ತಿನ್ನುವೆವು. ಈ ರೀತಿಯಾಗಿ ನೀವು ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಎಷ್ಟು ಅರ್ಥ ಮಾಡ್ಕೋಬೇಕಂದ್ರೆ, ತಿನ್ನು ಎನ್ನುವಂತಹ ಧಾತು ಪದದ ಕ್ರಿಯಾಪದಗಳು ಯಾವ ರೀತಿ ಇರುತ್ತೆ, ಏಕವಚನದಲ್ಲಿ ಯಾವ ರೀತಿ ಇರುತ್ತೆ, ಬಹುವಚನದಲ್ಲಿ ಯಾವ ರೀತಿ ಯಾವ ರೀತಿ ಇರುತ್ತೆ. ಅದ್ರಲ್ಲೂ ವರ್ತಮಾನ ಕಾಲ ನೋಡಿ, ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲವನ್ನ ಗಮನಿಸ್ಬೇಕು. ಅದರ ಜೊತೆ ಜೊತೆಗೆ ಇಲ್ಲಿ ಪ್ರಥಮ ಪುರುಷ ಅಂದ್ರೇನು, ಅವನು, ಅವಳು, ಅವರು, ಅದು, ಆಯ್ತಾ. ಇನ್ನು ಮಧ್ಯಮ ಪುರುಷದಲ್ಲಿ ನೀನು, ನೀವು, ಆಯ್ತಾ. ಉತ್ತಮ ಪುರುಷದಲ್ಲಿ ನಾನು, ನಾವು ಅನ್ನುವಂಥದ್ದನ್ನ ಗಮನಿಸ್ಬೇಕು. ಇಲ್ಲಿ ಮೇಲಿನ ಪಟ್ಟಿಯಲ್ಲಿ ತಿನ್ನು ಎಂಬ ಧಾತುವು ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲಗಳಲ್ಲಿ ಏಕವಚನ, ಬಹುವಚನ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷಗಳಲ್ಲಿ ಬಳಕೆಯಾಗಿರುವುದನ್ನ ನಾವು ಗಮನಿಸಿದ್ವಿ. ಇದೇ ರೀತಿ ಇತರ ಧಾತುಗಳನ್ನ ಬಳಸಿ ಪ್ರಯೋಗ ಮಾಡುವುದನ್ನ ಅಭ್ಯಾಸ ಮಾಡ್ಬೇಕಾಗುತ್ತೆ. ನೀವು ಯಾವ ರೀತಿ ಮಾಡ್ಬೇಕನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತೀನಿ. ಕೆಲವೊಂದು ಇಲ್ಲಿ ಕ್ರಿಯಾಪದಗಳನ್ನ ನಾನು ಕೊಟ್ಟಿದ್ದೀನಿ. ಈ ಕ್ರಿಯಾಪದಗಳನ್ನ ನೀವೇನ್ ಮಾಡ್ಬೇಕು, ವರ್ತಮಾನಕ್ಕೆ ಬದಲಾಯಿಸ್ಬೇಕು. ವರ್ತಮಾನಕ್ಕೆ ಬದಲಾಯಿಸೋದ್ರ ಜೊತೆಗೆ ಇವುಗಳನ್ನ ಒಂದು ಧಾತು ಪದಗಳನ್ನ ಕೂಡ ಪತ್ತೆ ಹಚ್ಚುವಂತ ಪ್ರಯತ್ನವನ್ನ. ಇನ್ನು ಇಲ್ಲಿ ಕೊಟ್ಟಿರುವಂತಹ ಸೂಚನೆಯಂತೆ ಏನ್ ಮಾಡ್ಬೇಕು, ಬದಲಾಯಿಸ್ಬೇಕು. ಅಂದ್ರೆ ಕೊಟ್ಟಿರುವ ಪದಗಳನ್ನ ಸೂಚನೆಯಂತೆ ಬದಲಾಯಿಸ್ಬೇಕು. ಇಲ್ಲಿ ನೋಡಿ, ಕೊಟ್ಟಿದ್ದೀನಿ ನಾನು ಆಡಿದಳು ಅನ್ನುವಂತ ಒಂದು ಕ್ರಿಯಾಪದವನ್ನ ಕೊಟ್ಟಿದ್ದೀನಿ. ಇದನ್ನ ಏನ್ ಮಾಡ್ಬೇಕು, ನೀವು ವರ್ತಮಾನಕ್ಕೆ ಬದಲಾವಣೆಯನ್ನ ಮಾಡ್ಬೇಕು. ಇನ್ನು ನೋಡುವರು ಎನ್ನುವಂಥದ್ದನ್ನ ನೀವು ಇದನ್ನ ಏಕವಚನಕ್ಕೆ ಬದಲಾಯಿಸ್ಬೇಕು. ಉದಾಹರಣೆ ಹೇಳ್ತಾ ಹೋಗ್ತೀನಿ ನೋಡಿ ಈಗ.
ಆಡಿದಳು ಎನ್ನುವಂತಹ ಒಂದು ಪದ ಇದೆ ಅಂದ್ರೆ ಇದನ್ನ ವರ್ತಮಾನಕ್ಕೆ ಬದಲಾಯಿಸ್ಬೇಕಂದ್ರೆ ಆಡುತ್ತಾಳೆ ಅನ್ನುವಂಥದ್ದನ್ನ ಬದಲಾಯಿಸ್ಬೇಕು. ಇಲ್ಲಿ ಗಮನಿಸ್ಬೇಕು ನೀವು, ಇಲ್ಲಿ ಆಡಿದಳು ಎನ್ನುವಂತಹ ಪದವನ್ನ ಗಮನಿಸಿದಾಗ ಇದ್ರಲ್ಲಿ ಯಾರು ಅಂದ್ರೆ ಇಲ್ಲಿ ಸ್ತ್ರೀಲಿಂಗವನ್ನ ಸೂಚಿಸುವಂತದ್ದು, ಅಂದ್ರೆ ಸ್ತ್ರೀಲಿಂಗವನ್ನ ಇಲ್ಲಿ ಸಂಕೇತವನ್ನ ಕೊಡುವಂತದ್ದು. ಇದನ್ನ ನಾವು ಮತ್ತೆ ಅದೇ ಒಂದು ಲಿಂಗದಲ್ಲೇ ನಾವು ವರ್ತಮಾನಕ್ಕೆ ಬದಲಾಯಿಸ್ಬೇಕು. ಯಾವುದೇ ಕಾರಣಕ್ಕೂ ನಾವು ಮತ್ತೆ ಅದನ್ನ ಪುಲ್ಲಿಂಗಕ್ಕೆ ಬದಲಾಯಿಸೋದು, ನಪುಂಸಕ ಲಿಂಗಕ್ಕೆ ಬದಲಾಯಿಸೋದು ಮಾಡೋ ಹಾಗಿಲ್ಲ. ಆಡಿದಳು ಅನ್ನುವಂಥದ್ದನ್ನ ವರ್ತಮಾನಕ್ಕೆ ಬದಲಾಯಿಸ್ಬೇಕಂದ್ರೆ ಆಡುತ್ತಾಳೆ ಅಂತಾನೆ ವರ್ತಮಾನದಲ್ಲಿ ಬದಲಾಯಿಸ್ಬೇಕು. ನಿಮಗೆ ನಾನು ಹೇಳ್ಕೊಟ್ಟಿದ್ದೀನಿ ಕಳೆದ ಒಂದು ವಿಡಿಯೋದಲ್ಲಿ, ನಾನು ಆ ಲಿಂಗಗಳ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಆ ತರಗತಿ ನೋಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. ತುಂಬಾ ಸುಲಭವಾಗಿ ನಿಮ್ಗೆ ಗೊತ್ತಾಗ್ಬೇಕು ಅಂತಾನೆ ಸಪರೇಟ್ ಆಗಿ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದೀನಿ. ಆ ಪ್ಲೇ ಲಿಸ್ಟ್ ನ ಒಂದು ಹೆಸರು ಆರರಿಂದ ಹತ್ತನೇ ತರಗತಿಯ ಒಂದು ಕನ್ನಡ ವ್ಯಾಕರಣಾಂಶ ಅನ್ನುವಂತ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. ಆ ಪ್ಲೇ ಲಿಸ್ಟ್ ಅಲ್ಲಿ ನಾನು ಟೈಟಲ್ಗಳನ್ನ ಕೂಡ ಆಯಾ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತಹ ಒಂದು ಟೈಟಲ್ ಗಳನ್ನ ಕೂಡ ತುಂಬಾ ಕೊಟ್ ಚೆನ್ನಾಗಿ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಯಾವ ಯಾವ ವಿಷಯಗಳ ಬಗ್ಗೆ ಆ ಒಂದು ವಿಡಿಯೋದಲ್ಲಿದೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಆ ವಿಡಿಯೋವನ್ನ ನೋಡ್ಬೋದು. ನಂತರ ಈ ಒಂದು ವಿಡಿಯೋದ ಎಂಡ್ ಸ್ಕ್ರೀನ್ ಅಲ್ಲಿ ಕೂಡ ನಾನು ಆ ಪ್ಲೇ ಲಿಸ್ಟ್ ಅನ್ನ ನಾನು ಆಡ್ ಮಾಡಿರ್ತೀನಿ. ದಯವಿಟ್ಟು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಬರುವಂತಹ ಒಂದು ಪ್ಲೇ ಲಿಸ್ಟ್ ಅನ್ನ ನೀವು ಕೂಡ ಆ ಟಿಕ್ ಮಾಡೋದರ ಮೂಲಕ ಅಂದ್ರೆ ಕ್ಲಿಕ್ ಮಾಡೋದರ ಮೂಲಕ ನೀವು ನೋಡ್ಬೋದು. ಇನ್ನು ತಿಂದಿತು ಎನ್ನುವಂಥದ್ದನ್ನ ಇದರ ಮೂಲ ರೂಪವನ್ನ ಬರಿಬೇಕು. ಮೂಲ ರೂಪ ಅಂದ್ರೇನು? ಕ್ರಿಯಾಪ್ರಕೃತಿ ಅಥವಾ ಧಾತು ಅಂತ ಅರ್ಥ. ಬರುವುದು ಇದನ್ನ ಭೂತಕಾಲಕ್ಕೆ ಬದಲಾಯಿಸಿ. ಇನ್ನು ಇವುಗಳಲ್ಲಿ ಧಾತು ಪದಗಳನ್ನ ರೂಪವನ್ನ ಬರಿಬೇಕು ನೀವು. ಉದಾಹರಣೆ ಕೆಲವೊಂದು ಕೊಟ್ಟಿದ್ದೀನಿ, ಉಳಿದಂತಹ ಒಂದು ಪದಗಳನ್ನ ನೀವೇ ಬರಿಬೇಕಾಗುತ್ತೆ. ಯಾಕೆ ಈ ರೀತಿ ನಾನು ಹೋಮ್ವರ್ಕ್ ಅನ್ನ ಕೊಡ್ತಾ ಇದ್ದೀನಿ ನಿಮ್ಗೆ ಅಭ್ಯಾಸ ಮಾಡ್ಲಿಕ್ಕೆ ಅಂದ್ರೆ, ಈಗ ತರಗತಿ ನಾನ್ ಮಾಡ್ತಾ ಇದ್ದೀನಲ್ವಾ, ತರಗತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನೀವು ಕಲ್ತ್ಕೋತೀರಾ. ಕಲ್ತ್ಕೊಂಡ್ ನಂತರ ಏನಾಗುತ್ತೆ, ಮರ್ತೋಗ್ಬಿಡ್ತೀರಾ. ಕೆಲವೊಂದ್ ಮಾತಿದೆ, ನಾನು ಕೇಳಿಸ್ಕೋತೀನಿ ಮರ್ತೋಗ್ತೀನಿ, ನಾನ್ ನೋಡ್ತೀನಿ ನನಗ್ ನೆನ್ಪಿರುತ್ತೆ, ನಾನು ಮಾಡ್ತೀನಿ ನಾನು ಅರ್ಥ ಮಾಡ್ಕೋತೀನಿ ಅಂತ. ಯಾಕೆಂದ್ರೆ ನೀವೇ ಸ್ವತಃ ಮಾಡೋದ್ರಿಂದ ಅರ್ಥ ಮಾಡ್ಕೊಳ್ಳೋದ್ರಿಂದ ಶಾಶ್ವತವಾಗಿ ನಿಮಗುಳಿಯುತ್ತೆ. ಬರೀ ನಾನು ಹೇಳೋದನ್ನ ಕೇಳಿಸ್ಕೊಂಡ್ರೆ ಮರ್ತೋಗ್ತೀರಾ, ನಾನು ಹೇಳೋದನ್ನ ನೀವು ನೋಡಿದ್ರಂದ್ರೆ ನೆನ್ಪಿರುತ್ತಷ್ಟೇ, ಆದ್ರೆ ಅದು ಬರಿಬೇಕು ಅಂದಾಗ ನಿಮಗ್ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ರೀತಿ ನಾನು ಹೋಮ್ವರ್ಕ್ ಅನ್ನ ಕೊಡ್ತಾ ಇರುವಂತದ್ದು. ಬೇಕಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಈ ವಿಡಿಯೋ ನೋಡ್ತಾ ಇರ್ತೀರಲ್ವಾ, ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಬಹುದು, ತೊಂದ್ರೆ ಇಲ್ಲ. ಕಮೆಂಟ್ ಆಪ್ಷನ್ಸ್ ಕೂಡ ನಾನು ಆನ್ ಮಾಡಿರ್ತೀನಿ. ಈ ಬಂದರು ಎನ್ನುವಂತ ಒಂದು ಮಾದರಿ ಕೊಟ್ಟಿದ್ದೀನಿ ನೋಡಿ, ಮಾದರಿ ಅಂದ್ರೇನು ಎಕ್ಸಾಂಪಲ್ ಅಂತ ಅಷ್ಟೇ ಆಯ್ತಾ. ಬಂದರು ಎನ್ನುವಂತಹ ಒಂದು ಕ್ರಿಯಾಪದದ ಧಾತು ರೂಪ ಯಾವುದು? ಬರುವಂತ.
ಹಾ, ಇದೇ ರೀತಿಯಾಗಿ ನೀವೇನ್ ಮಾಡ್ಬೇಕು, ಈ ಒಂದು ಪ್ರತಿಯೊಂದು ಪದಗಳಿಗೂ ಕ್ರಿಯಾಪದಗಳಿಗೂ ಕೂಡ ನೀವೇನ್ ಮಾಡ್ಬೇಕು, ಕುಡಿ ಕುಣಿವಳು ಎನ್ನುವಂತಹ ಒಂದು ಕ್ರಿಯಾಪದಕ್ಕೆ ನೀವು ಮೂಲ ರೂಪ ಧಾತು ಬರಬೇಕು ಅಥವಾ ಕ್ರಿಯಾ ಪ್ರಕೃತಿ ಧಾತು, ಎರಡು ಒಂದೇ, ಕನ್ಫ್ಯೂಸ್ ಆಗ್ಬೇಡಿ ದಯವಿಟ್ಟು. ಇನ್ನು ಬರೆವಳು, ಬಂದನು, ಹೋಗುವರು, ಈ ರೀತಿಯಾಗಿ ನೀವು ಈ ಒಂದು ಕ್ರಿಯಾಪದಗಳಿಗೆ ಧಾತು ಪದಗಳನ್ನ ಬರೆಯುವಂತ ಪ್ರಯತ್ನವನ್ನ ಮಾಡಿ. ಇಲ್ಲಾಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನನ್ಗೆ ತಿಳಿಸಿ. ಯಾವುದೇ ಕಾರಣಕ್ಕೂ ತರಗತಿಯನ್ನ ನೀವು ತುಂಬಾ ಚೆನ್ನಾಗಿ ಕೇಳಿಸ್ಕೊಳ್ಬೇಕು. ವಿಡಿಯೋದಲ್ಲಿ ನಾನು ತಿಳಿಸುವಂತದ್ದು ನಿಮಗೇನಾದ್ರೂ ಸ್ಪೆಸಿಫಿಕ್ ಆಗಿ ಯಾವ್ದಾದ್ರು ಒಂದು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಬೇಕು ನಿಮ್ಗೆ, ಆ ತರಗತಿ ನನ್ಗೆ ಗೊತ್ತಾಗಿಲ್ಲ ಅಂದ್ರೆ ದಯವಿಟ್ಟು ನೀವೇನ್ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನೊಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ, ಆ ಪ್ಲೇ ಲಿಸ್ಟಿಗೆ ಹೋಗಿ ನೀವು ನೋಡ್ಬೋದು. ನಿಮಗ್ ಗೊತ್ತಾಗಿಲ್ಲ ಅಂದ್ರೆ ನಾನು ಈ ಒಂದು ವಿಡಿಯೋದ ಎಂಡ್ ಸ್ಕ್ರೀನ್ ಅಲ್ಲಿ ಆ ಪ್ಲೇ ಲಿಸ್ಟ್ ಅನ್ನ ನಾನು ಆ್ಯಡ್ ಮಾಡಿರ್ತೀನಿ, ದಯವಿಟ್ಟು ಅದನ್ನು ಕೂಡ ನೀವು ನೋಡ್ಕೊಳ್ಬಹುದು. ಕೇಳಿದ್ರಲ್ವಾ ಇದುವರೆಗೂ ತರಗತಿಯನ್ನ? ಇದೇ ರೀತಿಯಾಗಿ ಉತ್ತಮ ವ್ಯಾಕರಣಾಂಶದ ಮಾಹಿತಿಯನ್ನ ನಮ್ಮ ರತ್ನ ಪ್ರಪಂಚ ಚಾನೆಲ್ ನಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ದಯವಿಟ್ಟು ನೀವು ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೊತೆಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿ. ಮುಂದಿನ ತರಗತಿಯಲ್ಲಿ ಈ ಎಲ್ಲಾ ಒಂದು ವ್ಯಾಕರಣಾಂಶದ ಒಂದು ಪುನರಾವರ್ತನೆಯ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.